ನಮಸ್ಕಾರ ಸ್ನೇಹಿತರೆ, ಕೆಲವು ಕುಟುಂಬಗಳಲ್ಲಿ ಸಣ್ಣ ಪುಟ್ಟ ಜಗಳ ಆದಾಗ ಆ ವ್ಯಕ್ತಿಗಳಿಗೆ ಸಹಿಸಿಕೊಳ್ಳುವಷ್ಟು ತಾಳ್ಮೆ ಇರುವುದಿಲ್ಲ. ಇಂತಹ ವ್ಯಕ್ತಿಗಳು ದುರ್ಬಲ ಮನಸ್ಸನ್ನು ಹೊಂದಿರುತ್ತಾರೋ ಅಥವಾ ಹುಟ್ಟಿನಿಂದ ಕಲಿತಿರುವ ಕೆಟ್ಟ ಚಾಳಿನೋ ಗೊತ್ತಿಲ್ಲ. ಆದರೆ ಜಗಳ ಆದಾಗೆಲ್ಲ ಆ ವ್ಯಕ್ತಿಗಳ ಬಾಯಲ್ಲಿ ಮೊದಲು ಬರುವುದೇ ಈ ಜೀವನವೇ ಬೇಡ, ನಾನು ಸಾಯಬೇಕು ಎಂದು ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಇನ್ನು ಕೆಲವು ವ್ಯಕ್ತಿಗಳು ಹೇಗೆಂದರೆ ಸಾಯಲು ಇಷ್ಟ ಇಲ್ಲದಿದ್ದರೂ ಕುಟುಂಬದವರನ್ನು ಭಯಪಡಿಸಲು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಎದುರಿಸುತ್ತಾರೆ. ಆಗ ಇಂತಹ ವ್ಯಕ್ತಿಗಳ ಮನಸ್ಥಿತಿ ಹೇಗೆಂದರೆ ನೇಣು ಹಾಕಿಕೊಳ್ಳಲು ಹಗ್ಗ ತೆಗೆದುಕೊಂಡು ಆ ಕಡೆ ಈ ಕಡೆ ಜನಗಳಿರುವ ಕಡೆ ಓಡಾಡುವುದು, ಯಾರಾದರೂ ಕಾಪಾಡಲಿ ಎಂದು ಮಾಡುತ್ತಾರೆ. ಮತ್ತು ಕುಟುಂಬದವರ ಮುಂದೆ ಹೋಗಿ ನೇಣು ಹಾಕಿಕೊಳ್ಳುವವರಂತೆ ನಾಟಕ ಮಾಡುವುದು. ನಂತರ ಮನೆಯಲ್ಲಿ ಯಾವುದಾದರೂ ಇರುವೆ ಜಿರಳೆ ಔಷಧಿಯನ್ನು ತೆಗೆದುಕೊಂಡು ಕುಡಿಯುವವರಂತೆ ತುಟಿಗಳಿಗೆ ಸವರಿಕೊಂಡು ಭಯಪಡಿಸುವುದು ಮಾಡುತ್ತಾರೆ. ನಂತರ ಮನೆಯನ್ನು ಬಿಟ್ಟು ಹೋಗುತ್ತೇನೆ ಎಂದು ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಳ್ಳುವುದು ಮಾಡುತ್ತಾರೆ. ಆಗ ಆ ವ್ಯಕ್ತಿಗಳ ನಡವಳಿಕೆಗೆ ಕುಟುಂಬದವರು ತುಂಬ ಭಯಪಡುತ್ತಾರೆ. ನೀನು ಹೇಳಿದಂತೆ ಕೇಳುತ್ತೇವೆ, ನಿನ್ನ ಜೊತೆ ಇನ್ನು ಮುಂದೆ ಎಂದಿಗೂ ಜಗಳ ಆಡುವುದಿಲ್ಲ ಎಂದು ಕಾಲು ಕೈ ಮುಗಿದು ತಡೆಯುತ್ತಾರೆ. ಎದುರಿಸುವ ವ್ಯಕ್ತಿಗಳಿಗೆ ಕುಟುಂಬದವರ ಮೇಲೆ ಒಂದು ನಂಬಿಕೆ ಇರುತ್ತದೆ. ಅದೇನೆಂದರೆ, ನಾನು ಆತ್ಮಹತ್ಯೆ ಮಾಡಿಕೊಳ್ಳಲು ಹೊರಟರೆ ನನ್ನನ್ನು ನನ್ನ ಕುಟುಂಬದವರು ಕಾಪಾಡುತ್ತಾರೆ, ನನ್ನಿಷ್ಟದಂತೆ ಬದುಕಲು ಬಿಡುತ್ತಾರೆ, ಇನ್ನು ಮುಂದೆ ಯಾವಾಗಲೂ ನನ್ನ ಜೊತೆ ಜಗಳ ಆಡುವುದಿಲ್ಲ, ನನ್ನನ್ನು ಇನ್ನು ಮುಂದೆ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ ಎಂಬ ನಂಬಿಕೆಯಲ್ಲಿಯೇ ಸಾಯುತ್ತೇನೆ ಎಂದು ನಾಟಕ ಮಾಡುವುದು. ಆದರೆ ನಾಟಕ ಹೋಗಿ ಯಾರು ತಡೆಯದಿದ್ದರೆ ನಿಜವಾಗಿಯೂ ಸಾಯಬೇಕಾದ ಪರಿಸ್ಥಿತಿ ಕೂಡ ಬರಬಹುದು, ನೆನಪಿರಲಿ. ನಿಜವಾಗಿಯೂ ಸಾಯುವವರು ಕುಟುಂಬದವರನ್ನು ಭಯಪಡಿಸಿ ಸಾಯುವುದಿಲ್ಲ ಮತ್ತು ಸಣ್ಣ ಪುಟ್ಟ ವಿಷಯಕ್ಕೆ ಸಾಯುವುದಿಲ್ಲ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತುಂಬ ನೊಂದಾಗ ಮಾತ್ರ ಸಾಯಬೇಕೆಂದುಕೊಳ್ಳುತ್ತಾರೆ. ಕೆಲವರು ಸತ್ತೇ ಹೋಗುತ್ತಾರೆ. ಆದರೆ ಇಂತಹ ವ್ಯಕ್ತಿಗಳು ಸಾಯುತ್ತೇನೆ ಎಂದು ನಾಟಕ ಆಡುವುದಿಲ್ಲ. ಇಂತಹ ವ್ಯಕ್ತಿಗಳನ್ನು ದೇವರು ಯಾವುದಾದರೂ ರೂಪದಲ್ಲಿ ಬಂದು ಒಳ್ಳೆಯದನ್ನು ಮಾಡಿ ನಿಜವಾಗಿಯೂ ಸಾಯುವ ವ್ಯಕ್ತಿಗಳನ್ನು ಕಾಪಾಡುತ್ತಾರೆ. ಆದರೆ ಪ್ರತಿದಿನ ನಾಟಕ ಮಾಡಿಕೊಂಡು ಸಾಯುತ್ತೇನೆ ಎಂದು ಎದುರಿಸುವವರನ್ನು ದೇವರು ಎಂದಿಗೂ ಕಾಪಾಡುವುದಿಲ್ಲ. ಏಕೆಂದರೆ ಸಾಯುತ್ತೇನೆ ಎಂದು ಎದುರಿಸುವವರಿಗೆ ಯಾವುದೇ ಕಷ್ಟಗಳಿಲ್ಲದಿದ್ದರೂ ಚಿಕ್ಕ ಪುಟ್ಟ ಜಗಳಕ್ಕೂ ಸಾಯುತ್ತೇನೆ ಎಂದರೆ ಇಂತಹ ವ್ಯಕ್ತಿಗಳು ಈ ಭೂಮಿಯ ಮೇಲೆ ಬದುಕಲು ಯೋಗ್ಯತೆ ಇಲ್ಲ, ಎಲ್ಲವನ್ನು ಸಹಿಸಿಕೊಳ್ಳುವಷ್ಟು ಶಕ್ತಿ ಇಲ್ಲ. ಅಂದ ಮೇಲೆ ಇಂತಹ ವ್ಯಕ್ತಿಗಳ ಆಯಸ್ಸನ್ನು ನೊಂದಂತಹ ವ್ಯಕ್ತಿಗಳಿಗೆ ಕೊಟ್ಟು ನಾಟಕ ಮಾಡುವ ವ್ಯಕ್ತಿಗಳನ್ನು ಕರೆದುಕೊಂಡು ಹೋಗುತ್ತಾರೆ. ಎಚ್ಚರಿಕೆ ಇರಲಿ. ಸಾಯುವವರಿಗೆ ಮತ್ತು ಸಾಯುತ್ತೇನೆ ಎಂದು ಎದುರಿಸುವವರಿಗೆ ನಾವು ಸತ್ತರೆ ಕುಟುಂಬದವರ ಗತಿಯೇನು ಎಂಬುದರ ಬಗ್ಗೆ ಅರಿವೇ ಇರುವುದಿಲ್ಲ. ಈ ವ್ಯಕ್ತಿಗಳು ಕಷ್ಟಪಟ್ಟು ದುಡಿದು ಸಂಪಾದಿಸಲಾಗದೆ ಸಾಯಬಹುದಷ್ಟೇ, ಆದರೆ ಸತ್ತು ಮನೆಯವರಿಗೆ ತೊಂದರೆ ಕೊಟ್ಟು ಹೋಗುತ್ತಾರೆ. ಈ ಮಾತನ್ನು ಸಣ್ಣ ಪುಟ್ಟ ವಿಷಯಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವವರಿಗೆ ಮಾತ್ರ ಅನ್ವಯಿಸುತ್ತದೆ ಸ್ನೇಹಿತರೆ. ಆದರೆ ಇಂತಹ ವ್ಯಕ್ತಿಗಳಿಗೆ ಜೀವದ ಬೆಲೆ ಗೊತ್ತೇ ಇರುವುದಿಲ್ಲ. ಇಂತಹ ವ್ಯಕ್ತಿಗಳಿಗೆ ನನ್ನ ಕಡೆಯಿಂದ ಒಂದು ಮನವಿ ಏನೆಂದರೆ, ಪ್ರತಿಯೊಬ್ಬರ ಮನೆಯಲ್ಲೂ ಜಗಳಗಳು ಸರ್ವಸಾಮಾನ್ಯ. ಅದನ್ನೇ ಸೀರಿಯಸ್ ಆಗಿ ತೆಗೆದುಕೊಳ್ಳಬಾರದು. ಯಾರ ಮನೆಯಲ್ಲಿ ಜಗಳಗಳು ಆಗುತ್ತೋ ಅಂತಹ ಸಂದರ್ಭದಲ್ಲಿ ಯಾರಾದರೂ ಒಬ್ಬರು ತಾಳ್ಮೆ ವಹಿಸಬೇಕು. ಒಂದೆರಡು ತಾಸು ಕಳೆದರೆ ಎಲ್ಲ ಸರಿ ಹೋಗುತ್ತದೆ. ಆದರೆ ಜಗಳ ಆಡುವ ಸಂದರ್ಭದಲ್ಲಿಯೇ ಆತುರದ ನಿರ್ಧಾರಗಳನ್ನು ಯಾರು ಕೂಡ ತೆಗೆದುಕೊಳ್ಳಬೇಡಿ. ಆಗಲೇ ಏನು ಬೇಕಾದರೂ ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಆಗಬಹುದು. ಬದುಕುತ್ತೇನೆ ಎನ್ನುವವರು ಸಾಯಬಹುದು, ಸಾಯುತ್ತೇನೆ ಎನ್ನುವವರು ಬದುಕಬಹುದು. ಹುಟ್ಟು ಎನ್ನುವುದು ಒಂದೇ ಸಲ. ಇನ್ನು ಎಷ್ಟೇ ಜನ್ಮ ಬಂದರೂ ಹಿಂದು ಇರುವಂತಹ ಜನ್ಮ ಮತ್ತು ಕುಟುಂಬದವರು ಇನ್ಯಾವತ್ತೂ ನಿಮಗೆ ಸಿಗಲು ಸಾಧ್ಯವಿಲ್ಲ. ಹುಟ್ಟಿದರೂ ಕೂಡ ನಿಮ್ಮನ್ನು ನಮ್ಮ ಕುಟುಂಬದವರೇ ಎಂದು ಯಾರೂ ಪತ್ತೆ ಹಚ್ಚುವುದಿಲ್ಲ. ಸತ್ತವರು ಕೂಡ ಇನ್ನೊಂದು ಜನ್ಮ ಹುಟ್ಟಿ ಬಂದರೂ ಕೂಡ ಇದೇ ನನ್ನ ಕುಟುಂಬ ಎಂದು ಮತ್ತೆ ವಾಪಸ್ ನಿಮ್ಮ ಕುಟುಂಬಕ್ಕೆ ಹೋಗಲು ಸಾಧ್ಯವಿಲ್ಲ. ಅಂದ ಮೇಲೆ ಎಷ್ಟು ಜನ್ಮ ಬಂದರೇನು ಹೇಳಿ? ಇರುವ ಜನ್ಮದಲ್ಲಿಯೇ ಕಷ್ಟ ಸುಖವನ್ನು ಕಾಣಬೇಕು. ಮುಂದಿನ ಜನ್ಮ ಎನ್ನುವುದು ಮೂಢನಂಬಿಕೆ. ಆ ನಂಬಿಕೆಯಲ್ಲಿಯೇ ಸತ್ತು ಮುಂದಿನ ಜನ್ಮದಲ್ಲಿ ಹುಟ್ಟುತ್ತೇವೆ ಎಂದು ಸಾಯಬೇಡಿ. ಮನೆಯಲ್ಲಿ ರಾತ್ರಿಯ ಸಮಯ, ಅಮಾವಾಸ್ಯೆ ಪೌರ್ಣಮಿಯ ದಿನ ಸಾಯುತ್ತೇನೆ ಎಂದು ಪದೇ ಪದೇ ಕೆಟ್ಟ ಮಾತುಗಳನ್ನು ಆಡಬಾರದು. ಅಂತಹ ಮಾತುಗಳು ದೇವರಿಗೆ ಬೇಗ ಮುಟ್ಟಿ ಅಸ್ತು ಅನ್ನುತ್ತಾರೆ. ಆಗ ಕಾದ ಮನೆಯಲ್ಲಿ ಕಲ್ಲು ಉರಿಯಿತು ಎನ್ನುವಂತೆ ಮನೆಯಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ, ಯಾರಿಗಾದರೂ ತೊಂದರೆಯಾಗುತ್ತದೆ, ಅರ್ಥ ಮಾಡಿಕೊಳ್ಳಿ. ಆಗ ಹುಲ್ಲು ಕಡ್ಡಿನೂ ಹಾವಾಗಬಹುದು, ಅಮೃತ ಕೂಡ ವಿಷವಾಗಬಹುದು. ಅಂದರೆ ಹಣೆ ಬರಹ ಸರಿ ಇಲ್ಲದಿದ್ದಾಗ ಒಬ್ಬ ವ್ಯಕ್ತಿ ಸ್ವಲ್ಪ ವಿಷ ಕುಡಿದರೂ ಕೂಡ ಸಾಯಬಹುದು. ಹಣೆ ಬರಹ ಗಟ್ಟಿಯಾಗಿದ್ದರೆ ಹೆಚ್ಚು ವಿಷ ಕುಡಿದರೂ ಕೂಡ ಬದುಕಬಹುದು. ಎಲ್ಲರಿಗೂ ದೇವರು ಒಳ್ಳೆಯ ಹಣೆ ಬರಹವನ್ನು ಬರೆದಿರುವುದಿಲ್ಲ, ಅರ್ಥ ಮಾಡಿಕೊಳ್ಳಿ. ಒಬ್ಬ ವ್ಯಕ್ತಿ ಪದೇ ಪದೇ ಸಾಯುತ್ತೇನೆ ಎಂದಾಗ ನಿಮ್ಮ ಕುಟುಂಬದವರು ಬಂದು ಒಂದೆರಡು ಸಲ ಭಯಪಡುತ್ತಾ ನಿಮ್ಮನ್ನು ಕಾಪಾಡಬಹುದು. ಆದರೆ ಪದೇ ಪದೇ ಸಾಯುತ್ತೇನೆ ಎಂದು ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡರೆ ಸತ್ತರೆ ಸಾಯಲಿ ಎಂದು ಒಂಟಿಯಾಗಿಯೇ ಬಿಡುತ್ತಾರೆ. ಆಗ ನೀವು ಸಾಯಬೇಕಾದ ಪರಿಸ್ಥಿತಿ ಬರಬಹುದು ಸ್ನೇಹಿತರೆ. ಇಲ್ಲದಿದ್ದರೆ ಒಳ್ಳೆಯ ಬುದ್ಧಿಯನ್ನು ಕಲಿತು ಕುಟುಂಬದವರ ಜೊತೆ ಇನ್ನು ಮುಂದೆ ಬಾಳಬಹುದು ಅಷ್ಟೇ. ಆಗ ಕುಟುಂಬದವರು ನಿಮ್ಮನ್ನು ಕೀಳಾಗಿ ನೋಡುತ್ತಾರೆ. ಆದ್ದರಿಂದ ಸಣ್ಣ ಪುಟ್ಟ ವಿಷಯಕ್ಕೆ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ.